ನಮಸ್ಕಾರ, welcome to Vaastu Jyothi. May 18ನೇ ತಾರೀಕು ನಮಗೆ ರಾಹು ಕೇತುಗಳು ಪರಿವರ್ತನೆ ಆಗ್ತಾ ಇದೆ. ರಾಹು ಮೀನರಾಶಿಯಿಂದ ಕುಂಭರಾಶಿಗೂ, ಕೇತು ಕನ್ಯಾ ರಾಶಿಯಿಂದ ಸಿಂಹ ರಾಶಿಗೂ ಪರಿವರ್ತನೆ ಆಗ್ತಿದೆ. ಈ ಮೇ 18ರಿಂದ 2025 ದ್ವಾದಶ ರಾಶಿ ಫಲಗಳನ್ನ ತಿಳ್ಕೊಳ್ಳೋಣ. ಅದಕ್ಕೆ ಮುಂಚೆ ಸಣ್ಣದಾಗಿ ರಾಹು ಬಗ್ಗೆ ತಿಳ್ಕೊಳ್ಳೋಣ. ಈಗ ರಾಹು ಏನು? ಎಕ್ಸ್ಪ್ಯಾನ್ಷನ್ ಅಂದ್ರೆ ದೊಡ್ಡದು ಮಾಡೋದು ಮತ್ತು ಆಸೆ ಆಕಾಂಕ್ಷೆಗಳನ್ನ ಹೆಚ್ಚು ಮಾಡ್ತಾನೆ, ಗೌರವ ಕೀರ್ತಿಗಳನ್ನ ಹೆಚ್ಚು ಮಾಡ್ತಾನೆ, ಹಾಗೆ ಅವಮಾನ ಅಪಮಾನಗಳನ್ನು ಕೂಡ ದೊಡ್ಡದು ಮಾಡ್ತಾನೆ. ದೊಡ್ಡದು ಮಾಡೋದು ಮೇನ್ ಕೆಲಸ ಆಗಿರುತ್ತೆ ರಾಹು. ನೆಕ್ಸ್ಟ್ ನಿಮಗೆ ಎಲೆಕ್ಟ್ರಾನಿಕ್ಸ್ ಇರ್ಬೋದು, IT field ಇರ್ಬೋದು, ಅಡ್ವೊಕೇಟ್ಸ್ ಇರ್ಬೋದು, ರಿಸರ್ಚ್ ಓರಿಯೆಂಟೆಡ್ ಇರ್ಬೋದು, ಇವರು ಈ ಕೆಲಸ ಕಾರ್ಯಗಳನ್ನೆಲ್ಲ ಅದು ರೆಪ್ರೆಸೆಂಟ್ ಮಾಡುತ್ತೆ. ನಂತರ ಇವಾಗ ನಿಮಗೆ ಸ್ಕಿನ್ ಅಲ್ಲಿ ಸ್ಪಾಟ್ಸ್ ಬರೋದು ಅಥವಾ ಸ್ಕಿನ್ ಅಲರ್ಜಿ ಕೊಡೋದು, ಹೊಟ್ಟೆಯಲ್ಲಿ ನೋವು ಬರೋದು, ಇದು ಕೂಡ ರಾಹು ರೆಪ್ರೆಸೆಂಟ್ ಮಾಡುತ್ತೆ. ಹಾಗೆ ಕೇತು ಬಗ್ಗೆ ತಿಳ್ಕೊಬೇಕು ಅಂತಂದಾಗ, ಕೇತು ಇಂಟ್ರೋವರ್ಟ್, ಸಣ್ಣದ್ ಮಾಡೋದೆಲ್ಲ, ವೈರಾಗ್ಯ ಕೊಡೋದು, ಆಸೆ ಆಕಾಂಕ್ಷೆಗಳನ್ನ ಕುಂಠಿತಗೊಳಿಸೋದು, ಕೆಲಸ ಕಾರ್ಯಗಳಲ್ಲಿ ಡಿಟ್ಯಾಚ್ಮೆಂಟ್ ಆಗುತ್ತೆ, ಅಂದ್ರೆ ಕಟ್ಟಾಗುತ್ತೆ, ವೈರಾಗ್ಯ ಬರುತ್ತೆ, ಒಂಥರ ಅನ್ಡಯಾಗ್ನೈಸ್ ಡಿಸೀಸಸ್, ನೀವು ಡಯಾಗ್ನೈಸ್ ಮಾಡಿದ್ರು ಆ ರೋಗದ ಬಗ್ಗೆ ತಿಳ್ಕೊಳಕ್ಕಾಗಲ್ಲ. ಸೊ ಆ ಕೇತು ಎಲ್ಲಿ ಒಳಗೆ ಆಳವಾಗಿ ಇಳಿಯುತ್ತೋ ರಾಹು ಹಂಗೆ ದೊಡ್ಡದು ಮಾಡ್ತಾ ಹೋಗುತ್ತೆ. ನಂತರ ಸಿಂಹರಾಶಿ. ಈಗ ನೀವು ಸಿಂಹರಾಶಿ ತಗೊಂಡಾಗ ಸಿಂಹರಾಶಿಗೆ ಈಗ ರಾಹು ಕೇತು ಬದಲಾವಣೆ ಯಾವ ಥರ ಆಗ್ತದೆ? ಸಿಂಹರಾಶಿಗೆ ಕೇತು ಬರ್ತಾ ಇದೆ, ಮತ್ತೆ ಸಪ್ತಮಕ್ಕೆ ರಾಹು ಪ್ರವೇಶ ಮಾಡ್ತಾ ಇದ್ದಾನೆ ಇನ್ನು 1.5 ವರ್ಷಗಳ ಕಾಲ. ಈಗ ಸಿಂಹರಾಶಿಯವರಿಗೆ ಒಂದು ಅನುಕೂಲ ಏನಿದೆ ಅಂತಂದ್ರೆ, ಗುರು 11ನೇ ಮನೆಗೆ ಲಾಭಸ್ಥಾನಕ್ಕೆ ಬರ್ತಾ ಇದೆ, 11ನೇ ಮನೆಗೆ. ಹಾಗಾಗಿ ನಿಮ್ಗೆ ತಕ್ಕ ಮಟ್ಟಿಗೆ ಅದು ಬ್ಯಾಲೆನ್ಸ್ ಮಾಡುತ್ತೆ. ಆದ್ರೂ ಕೂಡ ಅಷ್ಟಮ ಶನಿ ಪ್ರಾರಂಭ ಆಗಿದೆ. ಸೊ ಅಷ್ಟಮ ಶನಿ ಒಂದ್ ಕಡೆ ಆದ್ರೆ ರಾಹು ಸಪ್ತಮಕ್ಕೆ ಬಂದಿದೆ. ಸೊ ಅವೆರಡು ಈಗ ಚೇಂಜ್ ಆಗಿದ್ದಾವೆ. ಈಗ ಶನಿ ಸಪ್ತಮಕ್ಕೆ ಬಂದ, ಸಾರಿ, ಶನಿ ಅಷ್ಟಮಕ್ಕೆ ಹೋಗಿ ರಾಹು ಸಪ್ತಮಕ್ಕೆ ಬಂದಿದೆ. ರಾಹು ಸಪ್ತಮದಲ್ಲಿ ಏನೇನು ನಮ್ಗೆ ರಿಸಲ್ಟ್ ಕೊಡುತ್ತೆ ಅಥವಾ ಏನೇನು ಪ್ರಿಕಾಷನ್ಸ್ ತಗೋಬೇಕು? ಸಪ್ತಮ ಅಂದ್ರೆ ಏನು? ಪತಿ ಪತ್ನಿ ಅಥವಾ ವ್ಯಾಪಾರ ವ್ಯವಹಾರದಲ್ಲಿ ಸಂಗಾತಿಗಳು. ಈಗ ಪತಿ ಪತ್ನಿಯಲ್ಲಿ ನಿಮ್ಗೆ ಅನವಶ್ಯಕ ಡೌಟು ಅಥವಾ ಅನುಮಾನಗಳು ಸೃಷ್ಟಿ ಮಾಡಿಬಿಡುತ್ತೆ ಸಪ್ತಮದಲ್ಲಿ ರಾಹು. ಹಾಗೆ ಕೂಡ ವ್ಯಾಪಾರ ವ್ಯವಹಾರಗಳನ್ನ ದೊಡ್ಡದು ಮಾಡೋ ಆಲೋಚನೆ ಕೊಡೋದು ರಾಹು. ರಾಹು ಅಂದ್ರೆ ದೊಡ್ಡದಾಗಿ ಯೋಚನೆ ಮಾಡೋದು ಅಂತ. ಈಗ ರೋಗ ಬಂದ್ರು ದೊಡ್ಡದು ಮಾಡ್ಬಿಡುತ್ತೆ, ಹಣಕಾಸು ದೊಡ್ಡದು ಮಾಡುತ್ತೆ ಬರೋದು. ಹಾಗಾಗಿ ವ್ಯಾಪಾರ ವ್ಯವಹಾರಗಳಲ್ಲಿ ದೊಡ್ಡದು ಮಾಡೋದು ತಪ್ಪು ಅಂತ ಹೇಳ್ತಾ ಇಲ್ಲ. ಆದ್ರೆ ಅಷ್ಟಮ ಶನಿ ಇರೋದ್ರಿಂದ ಮುಂದಿನ ವರ್ಷಕ್ಕೆ ತೊಂದರೆ ಆಗಬಾರದು. ಹಾಗಾಗಿ ಡೆವಲಪ್ ಮಾಡಿ, ದೊಡ್ಡದೇ ಮಾಡಿ ವ್ಯಾಪಾರನ ನಿಧಾನಕ್ಕೆ ಮಾಡಿ. ಕೆಲಸ ಕಾರ್ಯಗಳಲ್ಲಿ ವ್ಯಾಪಾರ ವ್ಯವಹಾರಗಳಲ್ಲಿ ಬದಲಾವಣೆ ನಿರೀಕ್ಷೆ ಮಾಡ್ಬೋದು. ಏನಾನ ಬದಲಾವಣೆ ಆಗುತ್ತೆ, ನಿಮ್ ಒಳ್ಳೇದಕ್ಕೆ ಆಗುತ್ತೆ ಅಂತ ಈಗ ಅನಿಸ್ತಾ ಇರುತ್ತೆ ನಿಮ್ಗೆ. ಮುಂಬರುವ ದಿನಗಳಲ್ಲಿ ಅದೇ ಕಷ್ಟ ವ್ಯಯ, ಯಾಕಂದ್ರೆ ಗುರು ಮತ್ತೆ ವ್ಯಯ ಸ್ಥಾನಕ್ಕೆ ಹೋಗುತ್ತೆ, ಅಷ್ಟಮ ಶನಿ ಪ್ರಭಾವ ಬಂದ್ಬಿಡುತ್ತೆ. ಹಾಗಾಗಿ ಈ ವರ್ಷಕ್ಕೆ ಸ್ವಲ್ಪ ಯೋಚನೆ ಮಾಡಿ, ಏನಾನ ಬದಲಾವಣೆ ಬಂದ್ರೆ ಮನೆ ಬದಲಾವಣೆ ಮಾಡೋದು ಅಥವಾ ಆಫೀಸು ಅಥವಾ ಕೆಲಸಗಳಲ್ಲಿ ಏನಾದರೂ ಬದಲಾವಣೆ ಅವಕಾಶ ಸಿಕ್ಕಿದ್ರೆ, ಅದರಲ್ಲೂ ಕೂಡ ನಿಮಗೆ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ವರ್ಗಾವಣೆ ಆಗೋ ಚಾನ್ಸಸ್ ಹೆಚ್ಚಾಗುತ್ತೆ. ಸೊ ಹಾಗಾಗಿ ಇದನ್ನ ನೀವು ಮುಂದೆ ಅಂದ್ರೆ ದೂರದೃಷ್ಟಿ ಇಟ್ಕೊಂಡು ಈ ಬದಲಾವಣೆ ತಗೋಬೇಕಾ ಬೇಡವಾ ಅಂತ ಆಲೋಚನೆ ಮಾಡಬೇಕು. ಬಿಸ್ನೆಸ್ ಕೂಡ ಇನ್ವೆಸ್ಟ್ ಮಾಡ್ತೀನಿ ಅಂತಂದ್ರೆ ಯೋಚನೆ ಮಾಡಿ ಇನ್ವೆಸ್ಟ್ ಮಾಡಿ, ನಿಧಾನವೇ ಪ್ರಧಾನ.
ನಂತರ ವಿದ್ಯಾರ್ಥಿಗಳಿಗೆ ನೋಡಿ, ಸಿಂಹರಾಶಿಯವರು ಯಾರೇ ಅಕಲ್ಟ್ ಸೈನ್ಸ್ ಅಂದರೆ ಯಾರಾದರೂ ಜ್ಯೋತಿಷ್ಯ ಅಥವಾ ರಿಸರ್ಚ್ ಓರಿಯೆಂಟೆಡ್ ಸೈಂಟಿಫಿಕ್ ನಾಲೆಜ್ ಇರೋರಿಗೆ, ಡೆಂಟಲ್ ಓದ್ತಾ ಇರೋರಿಗೆ, ಫಾರ್ಮಸಿಲಿ ಇರೋರಿಗೆ, MBBS ಓದ್ತಾ ಇರೋರಿಗೆ, ಇಂಥವ್ರಿಗೆ ಬಹಳ ಒಳ್ಳೆ ರಿಸಲ್ಟ್ ಕೊಟ್ಬಿಡುತ್ತೆ. ನ್ಯಾಚುರಲಿ ಓದ್ತಾ ಇರೋರಿಗೆ, ನ್ಯಾಚುರಲಿ ಅಂದರೆ ಯಾವುದು ಕಾಮರ್ಸು, ಆರ್ಟ್ಸು ಇಂಥದಕ್ಕೆ ಸ್ವಲ್ಪ ಹಿನ್ನಡೆ ಆಗುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ವಲ್ಪ ಎಕ್ಸ್ಟ್ರಾ ಎಫರ್ಟ್ ಹಾಕಬೇಕು ವಿದ್ಯಾರ್ಥಿಗಳು ಸಿಂಹರಾಶಿಯವರಿಗೆ. ಗುರು ಲಾಭದಲ್ಲಿರೋದ್ರಿಂದ ಮತ್ತೆ ಗುರು ದೃಷ್ಟಿ ನಿಮ್ಮ ಸಪ್ತಮದ ಮೇಲಿದೆ. ಹಾಗಾಗಿ ನಿಮಗೆ ವ್ಯಾಪಾರನೂ ಬ್ಯಾಲೆನ್ಸ್ ಮಾಡುತ್ತೆ, ಪತಿ ಪತ್ನಿಯಲ್ಲಿ ಅನುಮಾನಗಳೇನು ಬರುತ್ತೋ ಅದು ಕೂಡ ಬ್ಯಾಲೆನ್ಸ್ ಮಾಡುತ್ತೆ. ಸೊ ಹೆಚ್ಚಾಗಿ ಅದಕ್ಕೆ ನೀವು ಭಯ ಪಡುವಂಥ ಅವಶ್ಯಕತೆಗಳಿಲ್ಲ. ಸಿಂಹರಾಶಿ ಒಟ್ಟಾರೆ ತಗೊಂಡ್ರೆ ಈ ವರ್ಷ ನಿಮಗೆ ಆರೋಗ್ಯದಲ್ಲಿ ಕೇತುವಿಂದ ಯೋಚನೆ ಮಾಡಬೇಕು, ಬಿಟ್ಟರೆ ಮೇಜರ್ ಪ್ರಾಬ್ಲಮ್ ಬರುವಂಥ ಸಾಧ್ಯತೆಗಳು ಕಡಿಮೆ ಇದ್ದಾವೆ. ಈಗ ನಂತರ ಕೇತುಗೆ ಪರಿಹಾರ ಏನು ನೋಡಿ, ಕೇತುಗೆ ಬೀದಿ ನಾಯಿಗೆ ಊಟ ಹಾಕೋದು, ಬಿಸಿಲು ಬೇರೆ ನೀರಿಡಿ, ನಂತರ ಗಣೇಶನ ಆರಾಧನೆ ಮಾಡಿ, ಗಣೇಶನ ಅಷ್ಟೋತ್ತರಗಳು ಹೇಳ್ಕೊಳ್ಳಿ. ಇಲ್ಲ ಅಂತಂದ್ರೆ ಗಣೇಶನ ಅಷ್ಟೋತ್ತರ ಜೊತೆ ಜೊತೆಗೆ ಕೇತುಗೆ ಮಂತ್ರ ಬರುತ್ತೆ. ಕೇತುಗೆ ಯಾವ ಥರ ಮಂತ್ರ ಬರುತ್ತೆ? ಪಲಾಶ ಪುಷ್ಪ ಸಂಕಾಶಂ ತಾರಕಾಗ್ರಹಮಸ್ತಕಂ ರೌದ್ರಂ ರೌದ್ರಾತ್ಮಕಂ ಘೋರಂ ತಂ ಕೇತುಂ ಪ್ರಣಮಾಮ್ಯಹಂ. ಈ ಮಂತ್ರನ 21 ಬಾರಿ ಹೇಳ್ಕೊಳ್ಳೋದ್ರಿಂದ ಕೇತುಗೆ ಪರಿಹಾರನೂ ಆಗುತ್ತೆ, ನಿಮಗೂ ಕೂಡ ಆರೋಗ್ಯದಲ್ಲಿ ವೃದ್ಧಿ ಕೊಡುತ್ತೆ, ನಾಲೆಜು ಚೆನ್ನಾಗಿ ಕೊಡುತ್ತೆ. ಯಾಕಂದ್ರೆ ಕೇತು ಜ್ಞಾನಕಾರಕ. ಸೊ ಹಾಗಾಗಿ ನೀವು ಆಧ್ಯಾತ್ಮಿಕ ಜೀವನದಲ್ಲಿ ಉನ್ನತಿ ಪಡಿಬೇಕು ಅಂದ್ರೆ ಗಣೇಶನ ಆರಾಧನೆ ಮಾಡಿ, ಕೇತು ಆರಾಧನೆ ಮಾಡಿ, ಖಂಡಿತ ನಿಮಗೆ ಒಳ್ಳೆ ರಿಸಲ್ಟೇ ಸಿಗುತ್ತೆ.